ದಿವಸ ಏನು ನಮ್ಮ ಒಂದು ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಾವು ಅದಕ್ಕೆ ಸೂಕ್ತವಾದಂತ ಕ್ರಮ ತಗೊಳ್ಬೇಕು ಅಂತ ನಾವು ಸರ್ಕಾರನ ಆಗ್ರಹಿಸ್ತಾ ಇದ್ವಿ. ಇಲ್ಲಿ ಒಂದು ವಿಷಯ ಸ್ನೇಹಿತರೆ, ನಾವೇನು ಅರ್ಜಿಯನ್ನ ಕೊಟ್ಟಿದ್ವಿ ಪೊಲೀಸ್ ಇಲಾಖೆಗೆ, ನಾವು ಕೊಟ್ಟಂತ ಕಂಪ್ಲೇನ್ಸಸ್ ನಮ್ಮ ಒಂದು ಉತ್ತರವನ್ನ ಕೂಡ ನೋಡ್ದೇನೆ ಮೊದ್ಲೇನೆ ಸಿದ್ಧ ರೆಡಿ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇವು ನಿಮ್ಗೆ ಒಂದು ಪರ್ಮಿಷನ್ ಕೊಡೋದಿಲ್ಲ ಅಂತ ಇದನ್ನ ಈ ನೀತಿನ ನಾವು ಬಲವಾಗಿ ಖಂಡಿಸ್ತೀವಿ. ಇವತ್ತೇ ನಾವು ಕೇಳ್ತಾ ಇರೋದು, ನಾವು ನಮ್ಗೆ ಖಾಲಿ ಇರುವಂತ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿ ಅಂತ. ರಾಜ್ಯದಲ್ಲಿ 2,85,000 ಹುದ್ದೆಗಳು ಖಾಲಿ ಇದಾವೆ, ಕೇಂದ್ರದಲ್ಲಿ 9,79,000 ಹುದ್ದೆಗಳು ಖಾಲಿ ಇದಾವೆ. ಆದ್ರೆ ಇವತ್ತು ಸರ್ಕಾರಗಳ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳೋದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಹೋರಾಟವನ್ನ ಹತ್ತಿಕ್ಕುವಂತ ಒಂದು ಕೆಲಸನ ಇವತ್ತು ಸರ್ಕಾರ ಪೊಲೀಸ್ ಇಲಾಖೆ ಮೂಲಕ ಮಾಡ್ತಾ ಇದೆ. ಇವತ್ತು ಲಕ್ಷಾಂತರ ಉದ್ಯೋಗ ಆಕಾಂಕ್ಷಿಗಳು ಇವತ್ತು ಧಾರವಾಡ ಇರ್ಬೋದು, ಬೆಂಗಳೂರು ಇರ್ಬೋದು, ಬಿಜಾಪುರ ಇರ್ಬೋದು, ಅಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಸರ್ಕಾರ ಇವಾಗ ಕರೀತದೆ, ಮುಂದಿನ ದಿನ ಕರೀತದೆ ಅಂತೇಳಿ ಕಾಯ್ತಾ ಇದ್ದಾರೆ. ಆದ್ರೆ ಇವತ್ತು ನೇಮಕಾತಿಗಳನ್ನ ಮಾಡ್ಕೊಳ್ದೇನೆ ಇವತ್ತು ಹೋರಾಟವನ್ನ ಹತ್ತಿಕ್ತಾ ಇದೆ. ನಮ್ಮ ಒಂದು ಪ್ರಜಾತಾಂತ್ರಿಕ ಹಕ್ಕನ್ನ ನಾವು ಕೇಳ್ತಾ ಇದೀವಿ, ಪ್ರಜಾತಾಂತ್ರಿಕ ದಾರಿಯ ಮೂಲಕ ಕೇಳ್ತಾ ಇದೀವಿ. ಒಂದು ಹೋರಾಟ ಮಾಡುವಂತದ್ದು ನಮ್ಮ ಮೂಲಭೂತ ಹಕ್ಕಿದೆ. ಸಂಘಟಿತರಾಗಿ ನಾವು ಶಾಂತಿಯುತವಾಗಿ ಶಿಸ್ತುಬದ್ಧವಾಗಿ ಹೋರಾಟ ಮಾಡುವಂತದ್ದು ನಮ್ಮ ಸಂವಿಧಾನ ನಮ್ಗೆ ಕೊಟ್ಟಿದೆ. ಆದ್ರೆ ಆ ಒಂದು ಹಕ್ಕನ್ನೇ ಇವತ್ತು ಪೊಲೀಸ್ ಇಲಾಖೆ ಮೂಲಕ ಸರ್ಕಾರಗಳು ಸಂಪೂರ್ಣವಾಗಿ ದಮನ ಮಾಡ್ತಾ ಇದಾವೆ. ಆ ನೀತಿಯನ್ನು ನಾವು ಅತ್ಯುಗ್ರವಾಗಿ ಖಂಡಿಸ್ತೀವಿ. ಹಾಗೇನೆ ನಮ್ಮ ಬೇಡಿಕೆಗಳೇನಿದಾವೆ ಅದನ್ನ ಈಡೇರಿಸೋ ದಿಕ್ಕಿನಲ್ಲಿ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಬೇಕು ಅಂತೇಳಿ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ನಾವು ಸರ್ಕಾರವನ್ನ ಆಗ್ರಹಿಸ್ತೀವಿ. ಅತ್ಯಂತ ಸ್ಪಷ್ಟವಾಗಿ ಮಾನವ ಹಕ್ಕುಗಳ ಮೂಲಭೂತ ಹಕ್ಕುಗಳ ಉಲ್ಲಂಘನೆಯನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಜೊತೆಗೆ ಬರೀ ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಕೂಡ ಇದರಲ್ಲಿ ಇದೆ ಸ್ನೇಹಿತರೆ. ಇದು ಒಂದು ಹಾಸ್ಯಾಸ್ಪದ. ಇವತ್ತು ಮಾನವ ಹಕ್ಕುಗಳ ದಿನ ಅಂತ ನಾವು ಕರಿತೀವಿ. ಅವತ್ತಿನ ದಿವಸನೇ ಒಂದು ನ್ಯಾಯಬದ್ಧವಾದಂತ ಒಂದು ಹೋರಾಟವನ್ನ ಇವತ್ತು ಸರ್ಕಾರಗಳು ಹತ್ತಿಕ್ತಾ ಇದಾವೆ. ಇದನ್ನ ನಾವು ಅತ್ಯುಗ್ರವಾಗಿ ಖಂಡನೆ ಮಾಡ್ತೀವಿ. ಲಕ್ಷಾಂತರ ವಿದ್ಯಾರ್ಥಿಗಳು, ಉದ್ಯೋಗ ಆಕಾಂಕ್ಷಿಗಳು ಇವತ್ತು ಕಷ್ಟಪಟ್ಟು ಓದ್ತಾ ಇದ್ದಾರೆ.
ಸರ್, ನಾವು ಬಹಳ ಶಾಂತ ರೀತಿಯಿಂದ ವ್ಯವಸ್ಥಿತವಾಗಿ ಶಿಸ್ತುಬದ್ಧವಾಗಿ ಇವತ್ತೊಂದು ಪ್ರತಿಭಟನಾ ಧರಣಿ ಹಮ್ಮಿಕೊಂಡಿದ್ದೇವೆ.
ಪ್ರತಿ ತಿಂಗಳು ಒಂದು 7,000ರಿಂದ 8,000 ರೂಪಾಯಿ ಖರ್ಚು ಮಾಡಿಬಿಟ್ಟು ಇವತ್ತು ಸರ್ಕಾರ ಈ ಕಾಲ್ಫಾರ್ ಮಾಡುತ್ತೆ, ಆ ಕಾಲ್ಫಾರ್ ಮಾಡುತ್ತೆ ಅಂತ ಕಳೆದ 5-6 ವರ್ಷದಿಂದ ಕಾಯ್ತಾ ಇದ್ದಾರೆ.
ಇದು ಪ್ರತಿಭಟನಾ ರ್ಯಾಲಿ, ಒಂದು ಸ್ಥಳದಲ್ಲಿ ಪ್ರತಿಭಟನಾ ಧರಣಿ ಹಮ್ಮಿಕೊಂಡಿದ್ದೇವೆ. ನಮ್ಮ ಬಹಳ ಪ್ರಮುಖ ಬೇಡಿಕೆಗಳು ರಾಜ್ಯದಲ್ಲಿ ಹಾಗೂ ಕೇಂದ್ರದಲ್ಲಿ ಖಾಲಿರುವ ಎಲ್ಲಾ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಬೇಕು, ನೇಮಕಾತಿಯಲ್ಲಿನ ಭ್ರಷ್ಟಾಚಾರ ತಡೆಗಟ್ಟಬೇಕು, ಹಾಗೇನೆ ವಯೋಮಿತಿಯನ್ನು ಸಡಿಲಿಕೆಗೊಳಿಸಬೇಕು, ಪ್ರೀ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡಬೇಕು ಅಂತೇಳಿ ಇಂಥ ಪ್ರಮುಖವಾದಂತಹ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಒಂದು ಹೋರಾಟ ಹಮ್ಮಿಕೊಂಡಿದ್ದೇವೆ.
ಶೀಘ್ರದಲ್ಲಿ ಅತಿ ಶೀಘ್ರ ಅಂತ ಹೇಳ್ಬಿಟ್ಟು ವರ್ಷಗಟ್ಟಲೆ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಅದರಿಂದಾಗಿ ಒಂದು ಉದ್ಯೋಗಾಕಾಂಕ್ಷಿಗಳ ಆಕ್ರೋಶ ಕಟ್ಟೆ ಹೊಟ್ಟಿದೆ.
ಈ ಶಾಂತ ರೀತಿಯ ಪ್ರತಿಭಟನೆಯನ್ನ ಗೃಹ ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಂಡು ಇಡೀ ಪ್ರತಿಭಟನಾ ಚಳುವಳಿಗಳನ್ನ ದಮನ ಮಾಡ್ತಾ ಇದ್ದಾರೆ. ಇದು ಡೆಮೋಕ್ರಸಿ ಹೆಸರಿನಲ್ಲಿ ಡಿಕ್ಟೇಟರ್ಶಿಪ್ ಅನ್ನು ನಡೆಸ್ತಾ ಇದ್ದಾರೆ ಇವತ್ತ. ಈ ಒಂದು ನಿಲುವನ್ನ ನಾವು ಒಪ್ಪಲ್ಲ. ಯುವಜನ ಚಳುವಳಿ ಇನ್ನೂ ಬಲಪಡಿಸ್ತೇವೆ, ಮುಂದೆ ಈ ಹೋರಾಟ ಚಳುವಳಿಯನ್ನ ಕೊಂಡೊಯ್ಬೇಕಾಗಿದೆ. ಸೊ ಇದು ನಮ್ಮ ಬೇಡಿಕೆ, ಒಂದು ಜನಪರವಂತ ಬೇಡಿಕೆಗಳು. ಇವತ್ತ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕು, ನೇಮಕಾತಿ ಭ್ರಷ್ಟಾಚಾರ ತಡೆಗಟ್ಟಬೇಕು, ವಯೋಮಿತಿಯನ್ನು ಸಡಿಲಿಕೆಗೊಳಿಸಬೇಕು ಅನ್ನೋದು ನಮ್ಮ ಬೇಡಿಕೆಗಳದಾವು. ನ್ಯಾಯಯುತವಾದಂಥ ಬೇಡಿಕೆಗಳಿಗೋಸ್ಕರ ಒಂದು ಡೆಮೋಕ್ರಸಿ ಕಂಟ್ರಿ ಒಳಗ ಪ್ರತಿಭಟನೆ ಮಾಡುವುದು, ನಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದು ಮೂಲಭೂತ ಹಕ್ಕದ. ಇವತ್ತು ಮೂಲಭೂತ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ದಾರೆ. ಸೊ ಈ ದಮನಕಾರಿ ಖಂಡನೆಯನ್ನ ನಾವು ತೀವ್ರವಾಗಿ ವಿರೋಧಿಸ್ತೇವೆ. ಇವತ್ತು ಮಾನವ ಹಕ್ಕುಗಳ ದಿನಾಚರಣೆ ಸರ್, ನೀವೆಲ್ಲ ನೋಡ್ತಾ ಇದ್ರಿ. ನಾವು ಶಾಂತ ರೀತಿಯಿಂದ ಪ್ರತಿಭಟನೆ, ಶಿಸ್ತುಬದ್ಧವಾಗಿ ಪ್ರತಿಭಟನೆ, ನಮ್ಮ ಕೈಗಳನ್ನ ಕಟ್ಕೊಂಡು ಪ್ರತಿಭಟನೆ ಮಾಡ್ತೇವೆ ನಾವು. ಆದ್ರೆ ಇದು ಯಾವ ಪ್ರತಿಭಟನೆಗೂ ಅವಕಾಶ ಕೊಡ್ತಾ ಇಲ್ಲ. ಇದು ದಮನಕಾರಿ ನೀತಿಗಳನ್ನ, ಯುವಜನ ಹೋರಾಟನ ಹತ್ತಿಕ್ತಕ್ಕಂಥ ನೀತಿಯನ್ನ ಅನುಸರಿಸ್ತಾ ಇದಾರೆ. ನಾವು ಇದನ್ನ ತೀವ್ರವಾಗಿ ವಿರೋಧಿಸ್ತೇವೆ. ನನ್ನ ಹೆಸರು ಸಿದ್ಲಿಂಗ್ ಬಾಗೇವಾಡಿ, ಉದ್ಯೋಗಾಕಾಂಕ್ಷಿ ಹೋರಾಟ ಸಮಿತಿ ರಾಜ್ಯ ಸಂಚಾಲಕ.
ರಾಜ್ಯ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಂಡಂತ ಈ ಒಂದು ಶಾಂತಿಯುತ ಒಂದು ದಿನದ ಧರಣಿ ಏನಿತ್ತು ಅದಕ್ಕೆ ಬೆಂಬಲಿಸಿ ಹೋಗಿ ಭಾಗವಹಿಸಬೇಕು ಅನ್ನೋದು ನನ್ನ ನಾವು ತಯಾರಾಗಿದ್ವಿ. ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯ ಒಬ್ಬ ಅಡ್ವೈಸರ್ ಕೂಡ ನಾನು. ಇವತ್ತು SR ಹಿರೇಮಠರು, ಉಗ್ರ ನರಸಿಂಹೇಗೌಡರು, ನಾನು, ಅಲ್ಲಂಪ್ರಭು ಬೆಟ್ಟದು ನಾವೆಲ್ಲರೂ ಹೋಗಿ ಬೆಂಬಲಿಸಿ ಭಾಗವಹಿಸಬೇಕಂತ ನಿರ್ಧಾರ ಮಾಡಿದ್ವಿ. ಈಗ ನಮಗೆ ಸುದ್ದಿ ಗೊತ್ತಾಯಿತು, ನಮ್ಮ ಕಣ್ಣೆದುರುಗಡೆ ನಡೆದಿರ್ತಕ್ಕಂಥ ಘಟನೆ. ಯಾವ ಸಂಘಟನಾಕಾರರು ಸ್ಥಳಕ್ಕೆ ಹೋಗಿ ಧರಣಿಯನ್ನು ಪ್ರಾರಂಭ ಮಾಡಬೇಕಿತ್ತು, ಇಲ್ಲಿಂದನೇ ಸಂಘಟನಾಕಾರರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಈಗ ಪೊಲೀಸು ಕಮಿಷನರು, ಪೊಲೀಸರು ಪ್ರಶ್ನೆ ಕೇಳ್ತಾ ಇದ್ದಾರೆ ಅಥವಾ ಜನಗಳಿಗೆ ಒಂದು ಮಿಸ್ಲೀಡ್ ಮಾಡ್ತಾ ಇದ್ದಾರೆ. ನಾವು ಪರ್ಮಿಷನ್ ಕೊಟ್ಟಿದ್ದಿಲ್ಲ, ಯಾಕಂದ್ರೆ ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಅವರು ಸರಿಯಾಗಿ ಸಮರ್ಪಕ ಉತ್ತರ ಕೊಟ್ಟಿದ್ದಿಲ್ಲ ಅನ್ನೋ ವಿಷಯ ಕಮಿಷನರ್ ಹೇಳ್ತಾ ಇದ್ದಾರೆ. ಆದರೆ ಫ್ಯಾಕ್ಟ್ ಏನಂತ ಹೇಳಿದ್ರೆ, ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಸಮರ್ಪಕವಾಗಿರ್ತಕ್ಕಂಥ ಉತ್ತರ ತಯಾರು ಮಾಡ್ಕೊಂಡು ಹೋಗಿ ಕೊಡೋದಕ್ಕೆ ಹೋದ್ರೆ ಈ ಉತ್ತರವನ್ನು ನೋಡುವ ಗೋಜಿಗೂ ಹೋಗಿಲ್ಲ. ಈ ಧರಣಿಯನ್ನ ಕ್ಯಾನ್ಸಲ್ ಮಾಡಬೇಕು ಅಂತಕ್ಕಂಥ ಪತ್ರವನ್ನು ತಯಾರು ಮಾಡ್ಕೊಂಡಿದ್ರು. ಅಂದ್ರೆ ಧರಣಿಗೆ ಅನುಮತಿ ಕೊಡಬಾರ್ದು ಅಂತಕ್ಕಂಥದ್ದು ಪೂರ್ವ ನಿರ್ಧಾರಿತ ಆಯ್ತು. ನಾನೊಂದು ಪ್ರಶ್ನೆ ಕೇಳ್ತೀನಿ ಪೊಲೀಸ್ ಇಲಾಖೆಗೆ ಮತ್ತು ಸರ್ಕಾರಕ್ಕೆ. ಹೋದ ಸರ್ತಿ ಸಂತೋಷ್ ಹೆಗಡೆ SR ಹಿರೇಮಠ ಬಂದಾಗ ನಾವು ಹಾಲ್ನಲ್ಲಿ ಸಮಾವೇಶ ಮಾಡಿದ್ವಿ. ಎಲ್ಲಾದರೂ ಕಾನೂನಲ್ಲಿ ಇದೆಯಾ ಒಂದು ಹಾಲ್ನಲ್ಲಿ ಸಮಾವೇಶ ಮಾಡೋದಕ್ಕೆ ಪರ್ಮಿಷನ್ ತಗೊಳ್ಬೇಕಂತಕ್ಕಂಥದ್ದು ಕಾನೂನಲ್ಲಿ ಇದೆಯಾ? ಒಂದು ಹಾಲ್ನಲ್ಲೂ ಸಮಾವೇಶ ಮಾಡೋದಕ್ಕೂ ಪರ್ಮಿಷನ್ ಇಲ್ಲ, ಶಾಂತಿಯುತವಾಗಿ ಧರಣ ಮಾಡೋದಕ್ಕೂ ಪರ್ಮಿಷನ್ ಇಲ್ಲ. ಅದು ಡೆಮಾಕ್ರಸಿನೇ ಇದು. ಪ್ರಜಾತಂತ್ರ ಅಂತ ಹೇಳ್ಕೊಂಡು ಮತ್ತೆ ಎಲ್ಲ ಪ್ರಜಾತಾಂತ್ರಿಕ ಹಕ್ಕುಗಳನ್ನು ರಕ್ಷಣೆ ಮಾಡ್ತೀವಿ, BJP ನಡೆಸ್ತಕ್ಕಂಥ ಒಂದು ದಮನಕಾರಿ ನೀತಿಗಳನ್ನ ವಿರೋಧ ಮಾಡಬೇಕು ಅಂತ ಕಾಂಗ್ರೆಸ್ ಸರ್ಕಾರ ಹೇಳ್ತಾ, ಕಾಂಗ್ರೆಸ್ ಸರ್ಕಾರ ಅದೇ ಕೆಲಸವನ್ನು ಮಾಡ್ತಾ ಇದೆ, ಹೋರಾಟ ಮಾಡ್ತಕ್ಕಂಥ ಯುವಜನರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು. ಇದು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥದ್ದು. ಉದ್ಯೋಗಾಕಾಂಕ್ಷಿಗಳು ಯಾವುದೇ ಕಾರಣಕ್ಕೂ ಎದೆಗುಂದಬಾರದು, ತಮ್ಮ ಹೋರಾಟವನ್ನು ಮತ್ತೆ ಸಂಘಟಿತವಾಗಿ ಉನ್ನತ ಹಂತಕ್ಕೆ ತಗೊಂಡೋಗಬೇಕು ಅಂತ ನಾನು ಕರೆ ನೀಡ್ತಾ ಇದ್ದೇನೆ. ರಾಮಾಂಜನಪ್ಪ ಆಲ್ದಳ್ಳಿ, ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯ ಅಡ್ವೈಸರ್.
ನಾನು ಉಗ್ರ ನರಸಿಂಹೇಗೌಡ, ಸರ್ವೋದಯ ಕರ್ನಾಟಕ ಪಕ್ಷದ ಮೈಸೂರು ಜಿಲ್ಲಾ ಅಧ್ಯಕ್ಷ ಮತ್ತು ಜನಾಂದೋಲನಗಳ ಮಹಾಮೈತ್ರಿಯ ರಾಜ್ಯ ಸಂಘಟನಾ ಸಂಚಾಲಕ. ಇವತ್ತು ಧಾರವಾಡದಲ್ಲಿ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ಹಮ್ಮಿಕೊಂಡಿದ್ದಂಥ ಪ್ರತಿಭಟನಾ ಧರಣಿಯನ್ನು ಆರಂಭ ಆಗ್ಲಿಕ್ಕೆ ಮುಂಚೆಯೇ ಇದರ ಸಂಘಟನೆಯ ಹೊಣೆ ಹೊತ್ತಂತಹ ಎಲ್ಲ ಸಂಗಾತಿಗಳನ್ನು ಕೂಡ ಪೊಲೀಸರು ಕಚೇರಿ ಹತ್ರನೇ ಬಂದು ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ. ಇದು ಸಂವಿಧಾನವನ್ನು ಬಹುಶಃ ಇದು ಹೇಗಿದೆ ಅಂತ ಹೇಳಿದ್ರೆ, ಒಂದು ದೊಡ್ಡ ಹಾಲ್ನಲ್ಲಿ ಪ್ರತಿಭಟನೆ ಕಾರ್ಯಕ್ರಮ ಮಾಡ್ಲಿಕ್ಕೂ ಕೂಡ ನಿರಾಕರಿಸಿದ್ರು. ಅದು ಮುಂದುವರೆದು ಮೂರನೇ ಬಾರಿಗೆ ಪೊಲೀಸರು ಇವ್ರನ್ನೆಲ್ಲರನ್ನು ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ. ಇದು ಹೇಗೆ ಏನ್ ತೋರಿಸುತ್ತೆ ಅಂದ್ರೆ, ಸಂವಿಧಾನ ಏನಾದ್ರೂ ಹೆಚ್ಚು ಕಡಿಮೆ ಚಾಲನೆಯಲ್ಲಿ ಇಲ್ವಾ, ಇನ್ಸೆನ್ಸಿಬಲ್ ಆದಂತ ಪೊಲೀಸರು ಅಂದ್ರೆ ಸಮಕಾಲೀನ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಯುವಕರ ಸ್ಥಿತಿ, ನಿರುದ್ಯೋಗ ಸ್ಥಿತಿ ಏನಾಗಿದೆ ಅಂತ ನೋಡ್ಲಾರದ IPS officers ಇದ್ದಾರೆ ಇಲ್ಲಿ ಧಾರವಾಡಕ್ಕೆ. ಅವ್ರು ಎಷ್ಟು ಇನ್ಸೆನ್ಸಿಬಲ್ ಆಗಿ ಬಿಹೇವ್ ಮಾಡ್ತಾರೆ ಅಂದ್ರೆ ಬಹಳ ಆಶ್ಚರ್ಯಕರ. ಜೊತೆಗೆ ಮಾತ್ ಮಾತಿಗೂ ಸಂವಿಧಾನದ ಮೂಲ ಇದನ್ನ ಸಂವಿಧಾನದ ಪೀಠಿಕೆನ ಓದಿಸುವಂತ ಸರ್ಕಾರ ಮತ್ತು ಬಹಳ ದೊಡ್ಡ ದೇಶಪ್ರೇಮಿಯಾದಂಥ ದೇಶಪ್ರೇಮಿಗಳು ಅಂತ ಹೇಳ್ಕೊಂಡಂತ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ, ಸಿದ್ದರಾಮಯ್ಯನವರ ರಾಜ್ಯ ಸರ್ಕಾರ ಎರಡೂ ಕೂಡ ನಿರುದ್ಯೋಗವನ್ನು ಯುವಜನರಿಗೆ ಗ್ಯಾರಂಟಿ ಮಾಡಕ್ಕೆ ಅವ್ರು ಹೊರಟಿದ್ದಾರೆ. ಯಾಕಂದ್ರೆ ಅವರು ಅದಾನಿ ಅಂಬಾನಿಗಳ ಗೆಳೆತನ ಮಾಡ್ಕೊಂಡು ಕೂತಿದ್ದಾರೆ ನರೇಂದ್ರ ಮೋದಿ. ಸಿದ್ದರಾಮಯ್ಯನವರು ಸಾಲ ತಂದು ಶಾಲೆಗಳನ್ನ ಮತ್ತು ಸುರಂಗ ಯೋಜನೆಗೆ ಹೊರಡ್ತಿದ್ದಾರೆ. ಇದೆಲ್ಲ ಖಂಡಿತ ಅನಗತ್ಯ. ಯಾಕೆ ಅಂದ್ರೆ ನಮ್ಮ ರಾಜ್ಯದ ಬಜೆಟ್, ದೇಶದ ಬಜೆಟ್ನಲ್ಲಿ ಈಗ ಹಾಲಿ ಇರುವ ಎಲ್ಲ ಖಾಲಿ ಉದ್ಯೋಗ ಹುದ್ದೆಗಳನ್ನು ಕೂಡ ತುಂಬಲಿಕ್ಕೆ ಖಂಡಿತ ನಮಗೆ ಹಣಕಾಸಿನ ಕೊರತೆ ಇಲ್ಲ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ತುಂಬಾ ಸೂಕ್ಷ್ಮಜ್ಞತೆಯಿಂದ, ಜವಾಬ್ದಾರಿಯಿಂದ ವರ್ತಿಸಬೇಕಾಗಿದೆ. ಹಣನ ಸರಿಯಾಗಿ ಖರ್ಚು ಮಾಡಬೇಕಾಗಿದೆ. ಅಂದಾದೊಂದಿ ಖರ್ಚು ಮಾಡ್ತಾ ಇದ್ದಾರೆ. ಅದರ ದುಷ್ಪರಿಣಾಮವೇ ಉದ್ಯೋಗಗಳಿಗೆ ನೇಮಕಾತಿ ನಡೀತಾ ಇಲ್ಲ. ಇದನ್ನ ನಾವು ಖಂಡಿತ ಬಹಳ ಉಗ್ರವಾಗಿ ಖಂಡಿಸ್ತೇವೆ. ಯಾಕೆ ಅಂದ್ರೆ you are unfit to governing, you are unfit to governing. ನಾನು ಈಗ ಕೇಂದ್ರದ ನರೇಂದ್ರ ಮೋದಿ ಮತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಎರಡು ಸರ್ಕಾರಕ್ಕೆ ಹೇಳ್ತಿದ್ದೀನಿ, ನೀವು ಸರ್ಕಾರ ನಡೆಸಲಿಕ್ಕೆ ಈ ಮೂಲಕ ನಿಮ್ಮ ಪೊಲೀಸ್ ರಾಜ್ಯವನ್ನು, ಪೊಲೀಸ್ ಆಡಳಿತನ ಪೊಲೀಸರ ಕೈಗೆ ಒಪ್ಪಿಸೋ ಮೂಲಕ ನೀವು ಆಡಳಿತ ನಡೆಸಲಿಕ್ಕೆ ಅಸಮರ್ಥರು ಅನ್ನೋದನ್ನ ತೋರಿಸ್ತಾ ಇದ್ದೀರಾ ಅಂತ ನಾವು ಖಂಡಿತ ಪ್ರಶ್ನೆ ಮಾಡಬೇಕಾಗುತ್ತೆ. ಬಹಳ ಅತ್ಯಂತ ಹೇಯಕರ ಘಟನೆಗಳು ದೇಶ ಮತ್ತು ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡು ಕೂಡ ಒಂದೇ ನಾಣ್ಯದ ಮುಖಗಳ ಅನ್ನೋಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಸಮಾಜವಾದಿ ಹಿನ್ನೆಲೆಯ ಸಿದ್ದರಾಮಯ್ಯನವರು ಪೊಲೀಸರನ್ನ ಬಿಟ್ಟು ಈ ರೀತಿಯ ಸಾಂವಿಧಾನಿಕ ಹಕ್ಕುಗಳನ್ನು, ಪ್ರಜಾಪ್ರಭುತ್ವ ಮಾದರಿಯ ಹೋರಾಟಗಳನ್ನ ಹತ್ತಿಕ್ತಾರೆ ಅಂತ ಹೇಳಿದ್ರೆ ಇದು ನಂಬಿಕೆ ಖಂಡಿತ ಅಸಾಧ್ಯ. ಪೊಲೀಸ್ ದಬ್ಬಾಳಿಕೆ ಅತಿ ಆಗ್ತಾ ಇದೆ. ದೊಡ್ಡ ಹಾಲ್ನಲ್ಲಿ ಕಾರ್ಯಕ್ರಮ ಕೂಡ ಮಾಡ್ಲಿಕ್ಕೆ ಇವರು ಕೊಡೋದಿಲ್ಲ ಅಂತ ಹೇಳಿದ್ರೆ ಇವರು ಸರ್ಕಾರ ಕಡೆಗೆ ಈ ದೇಶದ ಮಾಲೀಕರು, ಮತದಾರರು, ತೆರಿಗೆ ಕೊಡೋರು ನಾವು, ವೋಟ್ ಹಾಕಿ ವ್ಯವಸ್ಥೆ ನಿರ್ಮಾಣ ಮಾಡಿರೋರು ನಾವು, ಈ ದೇಶ ಕಾಯಲಿಕ್ಕೆ ಸೈನಿಕರನ್ನು ಕೊಡ್ತಾ ಇರೋರು ಮತ್ತು ದೇಶಕ್ಕೆ ಅನ್ನ ಕೊಡ್ತಾ ಇರುವ ರೈತರು ಮತ್ತು ಬಡ ಜನರು ಯಾರು ದುಡಿಯುವ ವರ್ಗ ಇದ್ದಾರೆ, ಇವರೇ ಈ ದೇಶದ ಮಾಲೀಕರು. ಆದ್ರೆ ಇವರು ಬಂಡವಾಳಶಾಹಿಗರ ಪರವಾಗಿದ್ದಾರೆ, ಇವರೇ ಶೋಕಿಲಾಲ್ಗಳಾಗಿದ್ದಾರೆ. ಪ್ರಧಾನಮಂತ್ರಿ ವಿದೇಶ ಪ್ರವಾಸ ಮಾಡ್ಕೊಂಡು ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ. ಇಲ್ಲಿ ಕರ್ನಾಟಕದ ರಾಜ್ಯ ಸರ್ಕಾರ ಬೇಕಿಲ್ಲದೆ ಇರೋ ಯೋಜನೆಗಳನ್ನ KRS ಹತ್ರ 2600 ಕೋಟಿಯ ಎಂಟರ್ಟೈನ್ಮೆಂಟ್ ಪಾರ್ಕ್ ಮಾಡ್ತಾರೆ. ಬೆಂಗಳೂರಲ್ಲಿ ಸುರಂಗ ದಾರಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಮತ್ತು ಇಂಗ್ಲಿಷ್ ಮಾಧ್ಯಮ ಶಾಲೆ, ಭಾಷೆ ಕಲಿದೆ ಮಾಧ್ಯಮನ ಓದಕ್ ಸಾಧ್ಯವ? ಎಷ್ಟು ಅವೈಜ್ಞಾನಿಕವಾದ ಅವಿವೇಕದ ನಡೆಗಳನ್ನು ನಡೀತಾ ಇದೆ ಅಂದ್ರೆ ಎರಡೂ ಸರ್ಕಾರಗಳು ನಿಜವಾಗಿಯೂ ಧಿಕ್ಕಾರ ಮತ್ತು ಖಂಡನೆಗೆ ಅರ್ಹವಾಗಿವೆ. ನಮಸ್ಕಾರ.
ಉದ್ಯೋಗಾಕಾಂಕ್ಷಿ ಹೋರಾಟ ಸಮಿತಿಯಿಂದ ಇವತ್ತೇನು ಪ್ರತಿಭಟನಾ ಧರಣಿ ಅಂತ ಅನ್ಕೊಂಡಿದ್ವಿ. ಇದು ಒಂದಿನದ ತಯಾರಿ ಅಲ್ಲ ಸರ್, ಒಂದ್ 3-4 ತಿಂಗಳ ತುಂಬಾ ಚೆನ್ನಾಗಿ ನೀಟಾಗಿ ಒಂದು ಸಮಾವೇಶ ಮಾಡಿ ಅದಾದ್ಮೇಲೆ 1ನೇ ತಾರೀಕು ಒಂದ್ ದೊಡ್ಡ ಮಟ್ಟದ ಹೋರಾಟ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಅವಾಗ ಕೂಡ ನಮ್ಗೆ ಪೊಲೀಸ್ನವರು ಇದನ್ನ ಪರ್ಮಿಷನ್ ಕೊಡ್ಲಿಲ್ಲ ಸರ್. ಅದಾದ್ಮೇಲೂ ಕೂಡ ಇಲ್ಲಿ ಖಾಲಿರುವಂತ ಹುದ್ದೆಗಳನ್ನೆಲ್ಲ ಭರ್ತಿ ಮಾಡ್ಕೋಬೇಕು, ಅದ್ರ ಜೊತೆಗೆ ಇನ್ನು ಹಲವಾರು ಬೇಡಿಕೆ ಇಟ್ಕೊಂಡು ನಾವು ಇವತ್ತೇನು ಪ್ರತಿಭಟನಾ ಧರಣಿ ಅನ್ಕೊಂಡಿದ್ವಿ. ಇದನ್ನು ಕೂಡ ನಾವು ಒಂದ್ ವಾರದ ಮುಂಚೆನೆ ಪೊಲೀಸ್ನವ್ರಿಗೆ ಪರ್ಮಿಷನ್ ಕೇಳಿದೀವಿ, ಅವ್ರು ಕೇಳಿದಕ್ಕೆಲ್ಲ ಆನ್ಸರ್ ಕೂಡ ಕೊಟ್ಟಿದೀವಿ. ಅದಾದ್ರೂ ಕೂಡ ಪೊಲೀಸ್ನವ್ರು ಇವತ್ತು ನಮ್ ಪರ್ಮಿಷನ್ ಅನ್ನ ನಿರಾಕರಿಸಿ ಇವತ್ತಿಂದ ಹತ್ತಿಕ್ತಿದ್ದಾರೆ. ಅದ್ರ ಜೊತೆಗೇನೆ ನಮ್ ಲೀಡರ್ಸ್ ಕೂಡ ಸ್ಪಾಟಿಗೆ ನಾವು ಹೋಗ್ತಾ ಇದ್ವಿ, ದಾರಿಯಲ್ಲೇ ತಡೆದ್ಬಿಟ್ಟು ನಮ್ ಲೀಡರ್ಸ್ ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಇದು ಅತ್ಯಂತ ಖಂಡನೀಯ ವಿಷಯ. ಇಲ್ಲಿ ನಾವು ಹೇಳ್ತಾ ಇರೋದೇನಂದ್ರೆ, ಇದು ಹೋರಾಟ ಇಷ್ಟಕ್ಕೆ ನಿಲ್ಲಲ್ಲ. ನಮ್ ಜೊತೆ ಸಂತೋಷ್ ಹೆಗಡೆ ಸರ್ ಅವರು ಇದ್ದಾರೆ, ಎಸ್ ಆರ್ ಹಿರೇಮಠ ಸರ್ ಅವರು ಇದ್ದಾರೆ, ಇನ್ನೂ ಹಲವಾರು ಗಣ್ಯ ವ್ಯಕ್ತಿಗಳು ನಮ್ ಜೊತೆ ಇದ್ದಾರೆ. ಸೊ ಹಂಗಾಗಿ ಹೋರಾಟ ಇಲ್ಲಿ ನಿಂತ್ಕೊಳ್ಳೋದಿಲ್ಲ. ಎಲ್ಲಿವರೆಗೆ ಅವ್ರು ಕಾಲ್ಫರ್ ಮಾಡಲ್ಲ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎಲ್ಲಿವರೆಗೆ ನೇಮಕಾತಿಗಳನ್ನ ತುಂಬ್ಕೋದಿಲ್ಲ ಅಲ್ಲಿವರೆಗೆ ನಾವು ಈ ಹೋರಾಟ ನಿರಂತರವಾಗಿ ಇಟ್ಟಿರ್ತೀವಿ ಸರ್. ಇದು ಒಂದು ಸರ್ಕಾರ ನಮ್ಮನ್ನ ಹತ್ತಿಕ್ಕೋ ಅಂತ ಕೆಲಸ ಮಾಡ್ತಾ ಇದೆ. ಸೊ ಇಲ್ಲಿ ಎಲ್ಲ ಉದ್ಯೋಗಾಕಾಂಕ್ಷಿಗಳು ಎಲ್ಲಿ ಹೆದರದೆ ಕೂಡ ನಾವು ಎಲ್ಲಿವರೆಗೆ ನಮ್ಮ ಹೋರಾಟ ಅಚೀವ್ಮೆಂಟ್ ಆಗೋವರೆಗೆ ನಾವು ಹೋರಾಟವನ್ನು ಮುಂದುವರಿಸ್ತಾ ಇದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಪ್ರೀತಿ ಸಿಂಗಾಡಿ.
ವರ್ಷಾನ್ಗಟ್ಲೆಯಿಂದ ಓದ್ತಾ ಇದ್ದಾರೆ, ತಯಾರಿ ನಡೆಸ್ತಾ ಇದ್ದಾರೆ, ಇವತ್ತು ನಾಳೆ ಅಂತ ನೇಮಕಾತಿ ಆಗತ್ತೆ ಅಂತ ಕಾಯ್ತಾ ಇದ್ದಾರೆ. ಈಗ ಸರ್ಕಾರಗಳು ಹೇಗ್ ಮಾಡ್ತಾ ಇದೆ ಅಂತಂದ್ರೆ, ನಾವು ಮಾಡ್ತೀವಿ ಅಂತ ಘೋಷಣೆ ಮಾಡ್ತಾರೆ, ಒಂಥರ ಆಸೆ ಹುಟ್ಸಿ ನಮ್ಮನ್ನ ಅಪಹಾಸ್ಯ ಮಾಡ್ತಾ ಇದ್ದಾರೆ. ಇಲ್ಲಿ ಹುಡುಗರು, ಲಕ್ಷಾಂತರ ಹುಡುಗರು ಇಲ್ಲಿ ಪಿಜಿಗಳು ಮಾಡ್ಕೊಂಡು ರೂಮ್ಗಳು ಮಾಡ್ಕೊಂಡು ಓದ್ತಾ ಇದ್ದಾರೆ. ಅವರು ಅಲ್ಲಿ ಹೋಟ್ಲುಗಳಲ್ಲಿ, ಪೆಟ್ರೋಲ್ ಬಂಕ್ಗಳಲ್ಲಿ ಕೆಲಸ ಮಾಡ್ಕೊಂಡು ಸ್ವಲ್ಪ ಕಾಸು ಮಾಡ್ಕೊಂಡು ಇಲ್ಲಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಈಗ ತಂದೆ ತಾಯಿ ಒಂದ್ ಕನ್ಸ್ ಕಟ್ಕೊಂಡು ಅವರು ಹೊಟ್ಟೆ ಬಟ್ಟೆ ಕಟ್ಟಿ ನಮ್ಗೆ ಓದ್ಸಿ ಇಲ್ಲಿ ಕಳ್ಸಿದ್ದಾರೆ. ಈಗ ನಾವ್ ಅವ್ರಿಗೆ ಏನ್ ಉತ್ತರ ಕೊಡೋದು? ಅವ್ರ ನಂಬಿಕೆಗೆ ನಾವು ಏನಂತ ಆನ್ಸರ್ ಮಾಡೋದು? ಇವತ್ತು ಉದ್ಯೋಗಾಕಾಂಕ್ಷಿಗಳ ಪರಿಸ್ಥಿತಿ ಈ ತರ ಇದೆ. ಇವತ್ತು ಸಿದ್ದರಾಮಯ್ಯ ಅವರು ಮಾತೆತ್ತ ಸಂವಿಧಾನ ಪ್ರಜಾತಂತ್ರ ಅಂತ ಮಾತಾಡ್ತಾರೆ. ಇವತ್ತು ನಾವು ಹೋರಾಟ ಮಾಡ್ತೀವಿ ಅಂದ್ರೆ ಹತ್ತಿಕ್ಕೋ ಅಂತ ಕೆಲಸ ಮಾಡ್ತಾರೆ. ಇದು ಪ್ರಜಾತಂತ್ರನಾ? ಇದಕ್ಕೆ ಅವ್ರು ಉತ್ತರ ಕೊಡ್ಬೇಕು. ಇವತ್ತು ನಾವು ಕೇಳ್ತಾ ಇರೋದೇನು, ನೇಮಕಾತಿ ಮಾಡಿ, ಖಾಲಿ ಹುದ್ದೆಗಳ ತುಂಬಿಕೊಳ್ಳಿ, ವಯೋಮಿತಿ ಹೆಚ್ಚಿಸಿ. ವಯಸ್ಸಾಗಿದೆ ಇವಾಗ ಎಷ್ಟೋ ಹುಡುಗರಿಗೆ, ಸಾವಿರಾರು ಜನ ಹುಡುಗರಿಗೆ ವಯಸ್ಸಾಗಿದೆ, ಈಗ ಅವ್ರಿಗೆ ಅರ್ಹತೆ ಇರಲ್ಲ. ಇದು ಸರ್ಕಾರದ ತಪ್ಪು, ಅವ್ರ ತಪ್ಪಲ್ಲ. ಹಾಗಾಗಿ ನಾವು ಈ ಕೂಡ್ಲೆ ಈ ಸಮಸ್ಯೆಗಳ ಬಗೆಹರಿಸೋದಕ್ಕೆ ಸರ್ಕಾರ ಕ್ರಮ ತಗೋಬೇಕು. ಇಲ್ಲಿಂದ ನಾವು ಮುಂದಿನ ಹಂತದ ಹೋರಾಟಕ್ಕೆ ಸಜ್ಜಾಗಿದ್ದೀವಿ, ಸಜ್ಜಾಗ್ತೀವಿ. ಈ ಒಂದು ಎಚ್ಚರಿಕೆನ ಸರ್ಕಾರ ಕೊಡಕ್ ಇಷ್ಟಪಡ್ತೀವಿ. ಈಗ ನಮ್ಮ ಸಂಗಾತಿಗಳನ್ನೇನು ಅರೆಸ್ಟ್ ಮಾಡಿದ್ದಾರೆ ಉದ್ಯೋಗಾಕಾಂಕ್ಷಿ ಸಮಿತಿಯ ಸಂಘಟಕರನ್ನ, ಅವ್ರನ್ನ ಕೂಡಲೇ ಬಿಡುಗಡೆ ಮಾಡ್ಬೇಕು. ಇಲ್ಲದಿದ್ರೆ ಹುಡುಗರು ಬೀದಿಗೆ ಬರ್ತಾರೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದೀವಿ ಸರ್. ಏನು ಉದ್ದೇಶ ಅಂತ ನೀವು ಅವ್ರನ್ನೇ ಕೇಳ್ಬೇಕು. ಈಗ ನಾವು ಅವ್ರು ಕೇಳಿರೋ ಪ್ರಶ್ನೆಗಳಿಗೆಲ್ಲ ಸಮರ್ಪಕವಾದ ಉತ್ತರ ಕೊಟ್ಟಿದ್ರು ಕೂಡ ನಮ್ಮ ಉತ್ತರ ಕೊಡೋಕ್ ಮುಂಚೆನೆ ಅವರು ನಿರ್ಧಾರ ಮಾಡಿ ನಮಗ್ ನೋಟಿಸ್ ಇಶ್ಯೂ ಮಾಡಿದ್ದಾರೆ, ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂತ. ಇದು ಪೂರ್ವ ನಿಯೋಜಿತ ಸರ್, ಇದು ಅವರು ಆಗ್ಲೇ ಡಿಸೈಡ್ ಮಾಡಿದ್ದಾರೆ ನಮಗ್ ಕೊಡಬಾರ್ದು ಅಂತ. ಆಕ್ಚುಲಿ ನಾವು ಇವತ್ತು ಧರಣಿ ಶಾಂತಿಯುತವಾಗಿ ಎಲ್ಲಾ ಸಂಘಟನೆಯವರು ಬೆಂಬಲಿಸಿ ಹಿರಿಯ ಗಣ್ಯರು ಕೂಡ ನಮ್ ಜೊತೆ ಬರ್ತೀವಿ ಅಂತ ಮಾತಾಡಿದ್ರು. ಈಗ ನಾವು ಸೇರಕ್ ಮುಂಚೆನೆ ಈ ತರ ನಾವ್ ಇರೋ ಕಡೆನೆ ಬಂದ್ ಈ ತರ ಹೌಸ್ ಅರೆಸ್ಟ್ ತರ ಮಾಡಿದ್ದಾರೆ. ಇದು ಯಾವ ತರ ನ್ಯಾಯ ಸರ್? ಇದು ಪೊಲೀಸ್ನವರ ದೌರ್ಜನ್ಯ. ಇದು ಸರ್ಕಾರ ಪೊಲೀಸ್ ಇಲಾಖೆನ ಬಳಸ್ಕೊಂಡು ಹೋರಾಟನ ಹತ್ತಿಕ್ತಾರೋ ಅಂತ ಕ್ರಮ ಸರ್ ಇದು.